ಸ್ನೇಹಿತರೆ, ಚರಿತ್ರೆ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಪ್ರತಿ ಅಪರಾಧಿ ಎಲ್ಲೋ ಒಂದು ಕಡೆ ಎಡವುತ್ತಾನೆ ಅನ್ನುತ್ತಾರೆ ಪೊಲೀಸರು. ಆದರೆ ಎಲ್ಲ ವಿಷಯದಲ್ಲೂ ಅದು ಅಪ್ಲೈ ಆಗೋದಿಲ್ಲ. ತುಂಬಾ ಜನ ಮೋಸ್ಟ್ ಇಂಟೆಲಿಜೆಂಟ್ ಕ್ರಿಮಿನಲ್ಗಳು ಕೂಡ ಇರ್ತಾರೆ. ಅಂತಹ ಒಬ್ಬ ಕ್ರಿಮಿನಲ್ ತರುಣ್ ಜೀನರಾಜ್. ಈತನ ಬಗ್ಗೆ I P S officer ಒಬ್ಬರು ಹೇಳಿದ ಮಾತುಗಳನ್ನ ಕೇಳಿದ್ರೆ ನಾವು ಬೆಚ್ಚಿ ಬೀಳುತ್ತೇವೆ. ಅವನೊಬ್ಬ terrific lover, lovable son, most intelligent killer and manipulator ಅಂತ ಅವನನ್ನ ಕರೆದಿದ್ರು. ನಮ್ಮ ಕೈಯಲ್ಲಿ ಆಗೋದೇ ಇಲ್ಲ ಎಂದು ಪೊಲೀಸರು ಸೋತು ಕುಳಿತಾಗ ಒಬ್ಬ I P S officer ಸೀನಿಗೆ entry ತಕೋತಾರೆ. ಅತ್ಯಂತ ಚುರುಕಾದ ನಾಲ್ವರು ಎಸ್ಐಗಳನ್ನ ಸೆಲೆಕ್ಟ್ ಮಾಡಿ ಟೀಮ್ ಕಟ್ಟಿಕೊಳ್ತಾರೆ. ಅಸಲಿ ಕತೆ ಇಲ್ಲಿಂದಲೇ ಪ್ರಾರಂಭವಾಗುವುದು. ಅದಕ್ಕೂ ಮುಂಚೆ ಆ ಮೋಸ್ಟ್ ಇಂಟೆಲಿಜೆಂಟ್ ಕ್ರಿಮಿನಲ್ ಬಗ್ಗೆ ಸ್ವಲ್ಪ ತಿಳಿದುಕೊಂಡು ಮುಂದಕ್ಕೆ ಹೋಗೋಣ. ಇಲ್ಲಿ ಬರುವ ಪ್ರತಿ ಪಾತ್ರಗಳು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತವೆ. ಘಟಾನುಘಟಿ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿದ್ದ ತರುಣ್ ವ್ಯಾಲೆಂಟೈನ್ಸ್ ಡೇ ದಿನ ತನ್ನ ಗರ್ಲ್ ಫ್ರೆಂಡ್ಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಟಿದ್ದ. ಪ್ರಪಂಚದಲ್ಲಿನ ಯಾವ ಪ್ರೇಮಿಯು ಅಂದ್ರೆ ರೋಮಿಯೋದಿಂದ ದೇವದಾಸ್ ವರೆಗೂ ಅಥವಾ ನಿಮ್ಮಲ್ಲಿ ಯಾರಾದ್ರೂ ಆಗಿರಬಹುದು, ಯಾರೂ ಕೊಡದಂತಹ ಗಿಫ್ಟ್ ಒಂದನ್ನ ಆತ ಕೊಟ್ಟಿದ್ದ. ಗುಜರಾತ್ನ ಆಗಿನ ಚೀಫ್ ಮಿನಿಸ್ಟರ್ ಆಗಿದ್ದ ನರೇಂದ್ರ ಮೋದಿ ಕೂಡ ಈ ಕೇಸ್ ಬಗ್ಗೆ ತಲೆ ಕೆಡಿಸಿಕೊಂಡಿದ್ದರು ಅಂದ್ರೆ ಅದು ಇನ್ನೆಂತಹ ಕೇಸ್ ಇರಬಹುದು ಏನು ಯೋಚನೆ ಮಾಡಿ. ಈ ಕೇಸ್ ಇಷ್ಟು ಪಾಪ್ಯುಲರ್ ಆಗೋದಕ್ಕೆ ಕಾರಣ ಸುಮಾರು ಹದಿನೈದು ವರ್ಷಗಳ ನಂತರ ಅದನ್ನ ಭೇದಿಸಿದ್ದು. ಅಷ್ಟಕ್ಕೂ ಆ ಅಚ್ಚರಿದಾಯಕ ಘಟನೆ ಏನು ನೋಡೋಣ ಬನ್ನಿ. ಈತನ ಹೆಸರು ತರುಣ್ ಜಿನರಾಜ್, ಅಪ್ಪನ ಹೆಸರು ಜಿನರಾಜ್, ಅಮ್ಮನ ಹೆಸರು ಅಣ್ಣಮ್ಮ, ಅವನ ತಮ್ಮನ ಹೆಸರು ಅರುಣ್. ಈ ಕುಟುಂಬ ಕೇರಳದ ಕೊಟ್ಟಾಯಂಗೆ ಸೇರಿದ್ದು. ಆದರೆ ಅವರೆಲ್ಲ ಸೆಟ್ಲ್ ಆಗಿದ್ದು ಮಧ್ಯಪ್ರದೇಶದಲ್ಲಿ. ತರುಣ್ ಮತ್ತು ಅರುಣ್ ಓದಿದ್ದೆಲ್ಲ ಅಹಮದಾಬಾದ್ನಲ್ಲಿ. ಫಿಸಿಕಲ್ ಎಜುಕೇಶನ್ ನಲ್ಲಿ ಪೋಸ್ಟ್ ಗ್ರಾಜುಯೇಷನ್ ಮಾಡಿದ್ದ ತರುಣ್ ಅಹಮದಾಬಾದ್ನ ಹೊರವಲಯದಲ್ಲಿದ್ದ ಭೋಪಾಲ್ನಲ್ಲಿ ಸೆಟ್ಲ್ ಆಗಿದ್ದ. ತಮ್ಮ ಅರುಣ್ ಕೂಡ ಅವನ ಜೊತೆಯಲ್ಲೇ ಇದ್ದ. ಅಹಮದಾಬಾದ್ನ ಬಾಸ್ಕೆಟ್ ಬಾಲ್ ತಂಡದ ಪ್ರಧಾನ ಆಟಗಾರನಾಗಿದ್ದ ತರುಣ್ ಊರಿಗೆಲ್ಲ ಪಾಪ್ಯುಲರ್ ಫಿಗರ್ ಆಗಿದ್ದ. ಅದೇ ಸಮಯದಲ್ಲಿ ಅಲ್ಲಿನ ವುಮೆನ್ಸ್ ಟೀಮ್ ಕೂಡ ಅವರ ಜೊತೆಯಲ್ಲಿಯೇ ಪ್ರಾಕ್ಟೀಸ್ ಮಾಡ್ತಾ ಇತ್ತು. ಆ ಟೀಮ್ನ ಮೋಸ್ಟ್ ಬ್ಯೂಟಿಫುಲ್ ಪ್ಲೇಯರ್ ಆಗಿದ್ದ ಶ್ವೇತಾಳನ್ನ ತರುಣ್ ಪ್ರೀತಿಸ್ತಾ ಇದ್ದ. ಶ್ವೇತಾ ಅಹಮದಾಬಾದ್ನಲ್ಲೇ ಹುಟ್ಟಿ ಬೆಳೆದ ಪಾರ್ಸಿ ಹುಡುಗಿ. ಇಬ್ರು ತುಂಬಾ ದಿನಗಳವರೆಗೂ ಪ್ರೇಮಿಗಳಾಗಿ ಓಡಾಡಿಕೊಂಡಿದ್ರು, ಎಂಜಾಯ್ ಮಾಡುತ್ತಿದ್ರು. ಶ್ವೇತಾಳನ್ನ ನಾನು ಮದುವೆಯಾಗುತ್ತೇನೆ ಎಂದು ತನ್ನ ತಾಯಿ ಅಣ್ಣಮ್ಮನಿಗೆ ಹೇಳಿದ್ದ ತರುಣ್. ಆದ್ರೆ ಆಕೆ ಒಪ್ಪಿಕೊಂಡಿರೋದಿಲ್ಲ. ಶ್ವೇತಾಳನ್ನ ಮದುವೆಯಾದರೆ ಏನು ಸಿಗುತ್ತದೆ? ಅವಳು ನಮ್ಮ ಜಾತಿಯವಳಲ್ಲ, ನಮ್ಮ ರಾಜ್ಯದವಳೂ ಅಲ್ಲ, ನಮ್ಮ ಸಂಪ್ರದಾಯ ಅವಳಿಗೆ ಮೊದಲೇ ಗೊತ್ತಿಲ್ಲ, ವರದಕ್ಷಿಣೆ ಕೂಡ ಸಿಗೋದಿಲ್ಲ, ನಾವು ಶ್ರೀಮಂತರಲ್ಲ, ವರದಕ್ಷಿಣೆ ಬಂದ್ರೆ ನೀನು ಸುಖವಾಗಿ ಇರಬಹುದು ಎಂದು ಹೇಳುತ್ತಿದ್ದೇನೆ ಎಂದು ಆಕೆ ಹೇಳುತ್ತಾಳೆ. ಮಗನಿಗೆ ತಾಯಿಯ ಮಾತು ಅಂದ್ರೆ ವೇದವಾಕ್ಯ.
ಆಕೆ ಹಾಕಿದ ಗೆರೆಯನ್ನ ಈತ ಕನಸಿನಲ್ಲೂ ದಾಟ್ತಾ ಇರಲಿಲ್ಲ. ಹೀಗಿರುವಾಗ ತರುಣ್ ನಮ್ಮ ಮನೆಯಲ್ಲಿ ಮದುವೆಗೆ ಒಪ್ಪಿಕೊಳ್ಳೋದಿಲ್ಲ, ಹೇಗೋ ನಾವು ಪ್ರೇಮಿಗಳಾಗಿ ತಿರುಗಿದ್ದೇವೆ, ತುಂಬಾ ಎಂಜಾಯ್ ಮಾಡಿದ್ದೇವೆ, ಈಗ ನಮ್ಮ ದಾರಿ ನಾವು ನೋಡಿಕೊಂಡು ಬೇರೆಯಾಗಿ ಬಿಡೋಣ ಎಂದು ಶ್ವೇತಾಗೆ ಹೇಳುತ್ತಾನೆ. ಅದಕ್ಕೆ ಶ್ವೇತಾ ಕೂಡ ಹೌದು, ನಮ್ಮ ಮನೆಯಲ್ಲಿ ಕೂಡ ಒಪ್ಪಿಕೊಳ್ಳುತ್ತಿಲ್ಲ, ಅನ್ನೆಸೆಸರಿ ರಿಸ್ಕ್ ಯಾಕೆ, ನಾವು ಬೇರೆ ಆಗೋದೇ ಒಳ್ಳೇದು ಎಂದು ಹೇಳುತ್ತಾಳೆ. ಅದಾದ ನಂತರ ತನಗೆ ಪರಿಚಯ ಇದ್ದಂತಹ ಕೇರಳದಲ್ಲಿನ ರಮಣಿ ಮತ್ತು ಕೃಷ್ಣನ್ ದಂಪತಿಗಳ ಮಗಳಾದ ಸಜಿನಿ ಜೊತೆ ಮದುವೆ ಒಪ್ಪಂದ ಮಾಡಿಕೊಂಡ ತರುಣ್. ಈತನ ಹಳೆಯ ಲವ್ ಸ್ಟೋರಿ ಬಗ್ಗೆ ಇವರಿಗೆ ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಮೇಲಾಗಿ ತರುಣ್ ಕೂಡ ಕೇರಳ ಮೂಲದವನು, ಜೊತೆಗೆ ನಮ್ಮದೇ ಜಾತಿಯವನು. ಅಹಮದಾಬಾದ್ನಲ್ಲಿ ಕೇರಳದವರು ಎಲ್ಲಿ ಸಿಗ್ತಾರೆ? ಅದಲ್ಲದೆ ತರುಣ್ ಮನೆಯ ಹತ್ತಿರವೇ ಇದ್ದ ಬ್ಯಾಂಕ್ನಲ್ಲಿ ಸಜಿನಿ ಕೆಲಸ ಮಾಡುತ್ತಿರುತ್ತಾಳೆ. ಆಕೆಗೆ ತರುಣ್ಗಿಂತ ನಾಲ್ಕು ಪಟ್ಟು ಹೆಚ್ಚು ಸಂಬಳ. ಅಷ್ಟೇ ಅಲ್ಲದೆ ಎರಡು ಸಾವಿರದ ಎರಡರಲ್ಲಿಯೇ ಸುಮಾರು ಹತ್ತು ಲಕ್ಷ ವರದಕ್ಷಿಣೆ ಕೊಡೋದಕ್ಕೆ ಸಜಿನಿಯ ಅಪ್ಪ ಅಮ್ಮ ಒಪ್ಪಿಕೊಂಡಿರ್ತಾರೆ. ಮಗಳಿಗಾಗಿ ನಲವತ್ತು ತೊಲೆ ಚಿನ್ನವನ್ನ ಕಾಣಿಕೆಯಾಗಿ ಕೊಡ್ತಾರೆ. ನವೆಂಬರ್ ಹದಿನೈದು ಎರಡು ಸಾವಿರದ ಎರಡರಲ್ಲಿ ಕುಟುಂಬ ಸದಸ್ಯರ ಸಮ್ಮುಖದಲ್ಲಿ ಮದುವೆಯಾಗ್ತಾರೆ ತರುಣ್ ಮತ್ತು ಸಜಿನಿ. ಮದುವೆ ತುಂಬಾ ಗ್ರ್ಯಾಂಡ್ ಆಗಿ ಕೂಡ ಇರುತ್ತದೆ. ಮದುವೆಯಾದ ಒಂದು ತಿಂಗಳಿಗೆ ನನಗೆ ಇನ್ನು ಐದು ಲಕ್ಷ ವರದಕ್ಷಿಣೆ ಬೇಕೆಂದು ಪಟ್ಟು ಹಿಡಿಯುತ್ತಾನೆ ತರುಣ್. ಆದರೆ ಮದುವೆ ಸಮಯದಲ್ಲಿ ಇದೇ ವಿಷಯಕ್ಕೆ ಜಗಳವಾದಾಗ ನೆಂಟರೆಲ್ಲ ಸೇರಿ ಹತ್ತು ಲಕ್ಷ ಫೈನಲೈಸ್ ಮಾಡ್ತಾರೆ. ಹಾಗಿರುವಾಗ ತರುಣ್ ಹೇಳಿದ ಐದು ಲಕ್ಷವನ್ನ ಸಜಿನಿಯ ತಂದೆ ತಾಯಿ ಕೊಡೋದಿಲ್ಲ. ಹಾಗಾಗಿ ತರುಣನ ತಾಯಿ ಅಣ್ಣಮ್ಮನಿಗೆ ಸೊಸೆಯ ಮೇಲೆ ಸ್ವಲ್ಪ ಅಸಂತೃಪ್ತಿ ಇತ್ತು. ಮನೆಯ ವಿಷಯ ಹೀಗಿದ್ರೆ ತರುಣನ ಮಾಜಿ ಗರ್ಲ್ ಫ್ರೆಂಡ್ ಶ್ವೇತಾಳ ಮದುವೆ ಕೊನೆಗಳಿಗೆಯಲ್ಲಿ ಕ್ಯಾನ್ಸಲ್ ಆಗಿ ಬಿಡುತ್ತೆ. ಈ ವಿಷಯವನ್ನ ಶ್ವೇತಾ ತರುಣ್ಗೆ ಫೋನ್ ಮಾಡಿ ಹೇಳುತ್ತಾ ಕಣ್ಣೀರು ಹಾಕ್ತಾಳೆ. ಕೂಡ್ಲೆ ಶ್ವೇತಾಳ ಮನೆಗೆ ಹೊರಟ ತರುಣ್ ಅವಳನ್ನ ಅಪ್ಪಿಕೊಂಡು ಸಾಂತ್ವನ ಮಾಡಿರ್ತಾನೆ. ನೀನು ನನ್ನನ್ನ ಮದುವೆ ಆಗುತ್ತೀಯಾ ಅಂತಾನು ಕೇಳುತ್ತಾನೆ. ಮತ್ತೆ ನಿನ್ನ ಹೆಂಡತಿಯ ವಿಷಯ ಅಂತ ಕೇಳಿದ್ದಕ್ಕಾಗಿ ಅವಳಿಗೆ ವಿಚ್ಛೇದನ ಕೊಡುತ್ತೇನೆ, ಸ್ವಲ್ಪ ಸಮಯ ಕಾಯುತ್ತೀಯಾ ಅಂತ ಕೇಳುತ್ತಾನೆ. ಅದಕ್ಕೆ ಆಕೆ ಓಕೆ ಅನ್ನುತ್ತಾಳೆ. ಅಂದು ಆಕೆ ಅಂದ ಈ ಓಕೆ ಅನ್ನುವ ಮಾತು ಸುಮಾರು ತೊಂದರೆಗಳಿಗೆ ದಾರಿ ಮಾಡಿಕೊಡುತ್ತದೆ. ಮದುವೆಯಾಗಿ ಸರಿಯಾಗಿ ಎರಡು ತಿಂಗಳಿಗೆ ತನ್ನ ಹಳೆಯ ಪ್ರೀತಿಯ ವಿಷಯ ಹೇಳ್ತಾನೆ ತರುಣ್. ಈ ಮಾತನ್ನ ಕೇಳಿ ಸಜನಿ ಶಾಕ್ ಆಗುತ್ತಾಳೆ. ನಾನು ಆಕೆಯನ್ನ ಮರೆಯಲಾಗುತ್ತಿಲ್ಲ, ನಿನ್ನನ್ನ ಕೂಡ ಪ್ರೀತಿಯಿಂದ ನೋಡಿಕೊಳ್ಳಲಾಗುತ್ತಿಲ್ಲ, ನಾವು ಸಂತೋಷದಿಂದ ಬೇರೆಯಾಗ್ಬಿಡೋಣ ಎಂದು ಹೇಳುತ್ತಾನೆ. ಆದರೆ ಸಜಿನಿ ಈ ಮಾತನ್ನ ಲೈಟ್ ಆಗಿ ತೆಗೆದುಕೊಳ್ತಾಳೆ. ನೀನು ನಿನ್ನ ಹಳೆಯ ಪ್ರೀತಿಯನ್ನ ಮರೆತು ಬಿಡು, ನಾವು ಹಾಯಾಗಿ ಚೆನ್ನಾಗಿರೋಣ. ನಿಜವಾದ ಪ್ರೀತಿ ಅನ್ನೋದು ನಾವು ಜೊತೆಗಿದ್ರೆ ತಂತಾನೆ ಬೆಳೆಯುತ್ತದೆ. ನಾನು ನಿನ್ನನ್ನ ತುಂಬಾ ಇಷ್ಟಪಡುತ್ತಿದ್ದೇನೆ, ನಿನಗೆ ಯಾವ ತೊಂದರೆಯೂ ಆಗದಂತೆ ನೋಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾಳೆ ಸಜಿನಿ. ತನ್ನ ಗಂಡ ತನ್ನ ಹಳೆಯ ಪ್ರೇಮ ವ್ಯವಹಾರದ ಬಗ್ಗೆ ನಿಜ ಹೇಳಿ ಪ್ರಾಮಾಣಿಕವಾಗಿ ನಡೆದುಕೊಂಡಿದ್ದಾನೆ ಅಂದುಕೊಳ್ತಾಳೆ ಸಜಿನಿ. ಇದರಿಂದ ತರುಣ್ ಡಿಸಪಾಯಿಂಟ್ ಆಗ್ತಾನೆ. ತಾನು ಹಾಕಿದ ದಾಳ ನಡೆಯಲಿಲ್ಲ ಅಂದುಕೊಳ್ತಾನೆ. ಅದಾದ ಮೇಲೆ ತನಗೆ ದುಡ್ಡಿನ ಅವಶ್ಯಕತೆ ಇದೆ ಎಂದು ಸಜನಿಯ ಅಕೌಂಟ್ನಿಂದ ಇದ್ದ ದುಡ್ಡನ್ನೆಲ್ಲ ತನ್ನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿಕೊಳ್ತಾನೆ. ತಿರುಗಾಡಲು ಒಂದು ಕಾರ್ ತೆಗೆದುಕೊಳ್ತಾನೆ. ಆಕೆಯ ಚಿನ್ನವನ್ನೆಲ್ಲ ತನ್ನ ಲಾಕರ್ನಲ್ಲಿ ಇಟ್ಕೊಳ್ತಾನೆ. ಹೆಂಡತಿಯ ಜೊತೆಯಲ್ಲಿದ್ದರೂ ಕೂಡ ತನ್ನ ಹಳೆಯ ಲವರ್ ಜೊತೆ ಪ್ರತಿದಿನ ಮಾತನಾಡ್ತಾ ಇರ್ತಾನೆ.
ತರುಣ್ ತಾಯಿಗೆ ತನ್ನ ಸೊಸೆ ಕೇಳಿದಷ್ಟು ವರದಕ್ಷಿಣೆ ತರಲಿಲ್ಲ ಎಂದು ಅಸಮಾಧಾನವಿತ್ತು. ಹಾಗಾಗಿ ತಾನು ಶ್ವೇತಾಳನ್ನ ಮದುವೆಯಾಗುತ್ತೇನೆ ಎಂದರೆ ಆಕೆ ಒಪ್ಪಿಕೊಳ್ಳುತ್ತಾಳೆ ಅಂದುಕೊಳ್ಳುತ್ತಾನೆ ತರುಣ್. ಫೆಬ್ರವರಿ ಹದಿನಾಲ್ಕು ಎರಡು ಸಾವಿರದ ಮೂರರ ಬೆಳಗ್ಗೆ ಎಂಟು ಗಂಟೆಗೆ ಸ್ನಾನ ಮಾಡಿಕೊಂಡು ಕೆಲ್ಸಕ್ಕೋಗಲು ರೆಡಿಯಾಗಿರುತ್ತಾಳೆ ಸಜಿನಿ. ತರುಣ್ ಕೂಡ ನಾನು ಹೊರಗೋಗಿ ಬರುತ್ತೇನೆ ಎಂದು ಹೇಳಿ ಅರ್ಧ ಗಂಟೆ ನಂತರ ಮನೆಗೆ ಬರ್ತಾನೆ. ಕನ್ನಡಿಯ ಮುಂದೆ ಪೌಡರ್ ಹಾಕಿಕೊಂಡು ಕುಳಿತಿದ್ದ ಸಜಿನಿಯ ಹಿಂದಿನಿಂದ ಬಂದ ತರುಣ್ ಆಕೆಯ ಕುತ್ತಿಗೆಗೆ ಅವಳ ಚೂಡಿದಾರದ ವೇಲನ್ನ ಸುತ್ತಿ ಗಟ್ಟಿಯಾಗಿ ಹಿಡಿದುಕೊಂಡು ಪ್ರಾಣ ಹೋಗುವವರೆಗೂ ಬಿಗಿಯುತ್ತಾನೆ. ಆಕೆ ಸತ್ತು ಹೋದದ್ದನ್ನ ಖಾತ್ರಿ ಮಾಡಿಕೊಂಡು ಅಲ್ಲೇ ಪಕ್ಕದಲ್ಲಿದ್ದ ಹಾಸಿಗೆಯ ಮೇಲೆ ಆಕೆಯನ್ನ ಹುಷಾರಾಗಿ ಮಲಗಿಸ್ತಾನೆ. ವೇಲ್ನ ಕೆಳಗಿದ್ದ ಚಿನ್ನದ ಸರ ಚರ್ಮದೊಳಗೆ ತೂರಿ ಹೋಗಿರುತ್ತದೆ. ಅವಳ ಕತ್ತಲ್ಲಿದ್ದ ಚಿನ್ನದ ಮಾಂಗಲ್ಯ ಸರ ಮತ್ತು ಉಂಗುರಗಳನ್ನ ಜೇಬಿಗೆ ಇಳಿಸಿಕೊಳ್ಳುತ್ತಾನೆ. ಅದಾದ ನಂತರ ತನ್ನ ಗರ್ಲ್ ಫ್ರೆಂಡ್ ಶ್ವೇತಾಗೆ ಫೋನ್ ಮಾಡಿ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಡಾರ್ಲಿಂಗ್ ಎಂದು ವಿಶ್ ಮಾಡ್ತಾನೆ. ಏನು ಇಷ್ಟು ಸಂತೋಷವಾಗಿದ್ದೀಯಾ ಎಂದು ಆಕೆ ಕೇಳ್ತಾಳೆ. ನಿನಗೊಂದು ಸಾಲಿಡ್ ಗಿಫ್ಟ್ ಇದೆ ಎಂದು ಹೇಳ್ತಾನೆ. ಏನು ಅಂತಹ ಸಾಲಿಡ್ ಗಿಫ್ಟ್ ಎಂದು ಆಕೆ ವೈಯಾರದ ದನಿಯಲ್ಲಿ ಕೇಳುತ್ತಾಳೆ. ಈ ಪ್ರಪಂಚದಲ್ಲಿ ಯಾರೂ ಕೊಡಲು ಸಾಧ್ಯವಿಲ್ಲದ ಗಿಫ್ಟ್ ಇದು ಎನ್ನುತ್ತಾನೆ. ಈ ಗಿಫ್ಟ್ ಮುಂದೆ ನಡೆಯುವ ನಮ್ಮ ಮದುವೆಗೆ ವೆಡ್ಡಿಂಗ್ ಕಾರ್ಡ್ ಆಗುವಂತದ್ದು ಎಂದು ಹೇಳ್ತಾನೆ. ಅದೆಲ್ಲ ಬಿಡು, ಏನ್ ವಿಷಯ ಹೇಳು ಅಂತ ಕೇಳ್ತಾಳೆ ಶ್ವೇತಾ. ನಮ್ಮ ಮುಂದೆ ಇದ್ದ ತೊಡಕನ್ನ ಶಾಶ್ವತವಾಗಿ ಮುಗಿಸಿಬಿಟ್ಟಿದ್ದೇನೆ. ಈಗ ನನ್ನ ಹೆಂಡತಿಯ ಡೆಡ್ ಬಾಡಿಯೇ ನಿನಗೆ ನಾನು ಕೊಡುವ ಸಾಲಿಡ್ ಗಿಫ್ಟ್ ಎಂದು ಹೇಳ್ತಾನೆ. ಈ ವಿಷಯವೆಲ್ಲ ಮುಗಿದ ನಂತರ ನಾವು ಮದುವೆಯಾಗೋಣ ಎನ್ನುತ್ತಾನೆ. ಇವೆಲ್ಲ ಮಾತುಗಳನ್ನ ಕೇಳಿ ಶ್ವೇತಾ ಶಾಕ್ ಆಗ್ತಾಳೆ. ಅರೆ, ನಿನ್ನ ಹೆಂಡತಿಯನ್ನ ಕೊಂದೇ ಬಿಟ್ಟೆಯಾ? ನಾನೊಬ್ಬ ಹಂತಕನನ್ನ ಮದುವೆಯಾಗ್ಲಾರೆ. ನಿನ್ನ ಹೆಂಡತಿಯನ್ನೇ ಕೊಂದ ನೀನು ನಾಳೆ ನಾನು ಮದುವೆಯಾದರೆ ನನ್ನನ್ನ ಕೊಲ್ಲೋದಿಲ್ಲ ಎಂದು ಯಾವ ಗ್ಯಾರಂಟಿ? ನಾನು ನಿನ್ನನ್ನ ಮದುವೆಯಾಗೋದಿಲ್ಲ ಎಂದು ಫೋನ್ ಕಟ್ ಮಾಡಿ ಬಿಡ್ತಾಳೆ. ಭಯದಿಂದ ಆ ಸಿಮ್ ಕಾರ್ಡ್ ಅನ್ನ ಕೂಡ ಎಸೆದು ಬಿಡ್ತಾಳೆ. ಶ್ವೇತಾ ಆಡಿದ ಮಾತುಗಳಿಂದ ಅವನಿಗೆ ಶಾಕ್ ಆಗುತ್ತೆ. ಮನೆಯ ಬಾಗಿಲನ್ನ ಹಾಕಿಕೊಂಡು ಹೊರಗೆ ಹೋಗ್ತಾನೆ. ಎದುರು ಸಿಕ್ಕವರಿಗೆಲ್ಲ ನಗು ನಗುತ್ತಲೇ ಗುಡ್ ಮಾರ್ನಿಂಗ್ ಎಂದು ವಿಶ್ ಮಾಡ್ತಾನೆ. ಹೆಂಡತಿಯನ್ನ ಕೊಂದ ನಂತರ ನೇರವಾಗಿ ತಮ್ಮನಾದ ಅರುಣ್ನ ಮನೆಗೆ ಹೋಗುತ್ತಾನೆ. ಅಲ್ಲಿ ಅರುಣ್, ಇವತ್ತು ವ್ಯಾಲೆಂಟೈನ್ಸ್ ಡೇ ಅಲ್ವಾ, ನೈಟ್ ಡಿನ್ನರ್ಗೆ ಅತ್ತಿಗೆಯನ್ನ ಕರೆದುಕೊಂಡು ಬಾ ಎಂದು ಹೇಳುತ್ತಾನೆ. ಅದಕ್ಕೆ ಸರಿ ಎಂದು ಒಪ್ಪಿಕೊಂಡ ತರುಣ್ ಮತ್ತೆ ಮನೆಗೆ ಹಿಂದಿರುಗಿ ಒಳಗಿನಿಂದ ಕಿರುಚುತ್ತಾ, ಅಯ್ಯೋ ನನ್ನ ಹೆಂಡತಿಯನ್ನ ಯಾರೋ ಸಾಯಿಸಿ ಬಿಟ್ಟಿದ್ದಾರೆ ಎಂದು ಅಕ್ಕ ಪಕ್ಕದವರನ್ನ ಕರೆಯುತ್ತಾನೆ. ಅವರು ಬಂದು ನೋಡುತ್ತಿದ್ದಂತೆ ತಲೆ ತಿರುಗಿ ಬಿದ್ದು ಬಿಡ್ತಾನೆ. ನೆರೆಹೊರೆಯವರು ಕೂಡ್ಲೆ ಅವನ ಮುಖಕ್ಕೆ ನೀರು ಹಾಕಿ ನೀರು ಕುಡಿಸಿ ಪಕ್ಕದಲ್ಲಿದ್ದ ಕುರ್ಚಿಯಲ್ಲಿ ಕೂರಿಸ್ತಾರೆ. ಪೊಲೀಸ್ಗೆ ಫೋನ್ ಮಾಡಿ ಅವರನ್ನ ಕೂಡ ಕರೆಸ್ತಾರೆ. ಕಳ್ಳರು ನುಗ್ಗಿ ತನ್ನ ಹೆಂಡತಿಯನ್ನ ಸಾಯಿಸಿ ಬಿಟ್ಟಿದ್ದಾರೆ ಎಂದು ಲಬೋ ಲಬೋ ಅಂತ ಬಾಯಿ ಬಡ್ಕೊಳ್ತಾನೆ ತರುಣ್. ತಮ್ಮ ಅರುಣ್ಗೆ ಫೋನ್ ಮಾಡಿ ಕೂಡ್ಲೆ ಬರುವಂತೆ ಹೇಳ್ತಾನೆ. ಅರುಣ್ ಸಜನಿಯ ಅಪ್ಪ ಅಮ್ಮನಿಗೆ ಫೋನ್ ಮಾಡಿ ಅತ್ತಿಗೆಯನ್ನ ಯಾರೋ ಕಳ್ಳರು ಸಾಯಿಸಿ ಬಿಟ್ಟಿದ್ದಾರೆ ಎಂದು ಅಳುತ್ತಾ ಹೇಳ್ತಾನೆ. ಪೊಲೀಸರು ಬಾಡಿಯನ್ನ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡ್ತಾರೆ. ಹಾಸ್ಪಿಟಲ್ಗೆ ಬಂದ ಸಜನಿಯ ಅಪ್ಪ ಅಮ್ಮ ಮಗಳ ಬಾಡಿಯನ್ನ ನೋಡಿ ರೋದಿಸಲು ಆರಂಭಿಸ್ತಾರೆ. ಪೊಲೀಸರು ವಿಚಾರಣೆ ಶುರು ಮಾಡ್ತಾರೆ. ಬೆಳಗ್ಗೆ ತರುಣ್ ಹೊರ ಹೋಗುವುದನ್ನ ನೋಡಿದ್ದೆವು ಎಂದು ಅಲ್ಲಿಯ ಜನ ಹೇಳ್ತಾರೆ. ಅರುಣ್ ಮನೆ ಹತ್ತಿರ ಕೂಡ ಅವನನ್ನ ನೋಡಿದ್ದೆವು ಎಂದು ಕೆಲವರು ಹೇಳ್ತಾರೆ. ಅವನು ಮನೆಗೆ ಬರುವ ಮುಂಚೆಯೇ ಸಜಿನಿ ಸತ್ತು ಹೋಗಿದ್ದಳು ಎಂದು ಕೂಡ ಹೇಳ್ತಾರೆ. ಡೋರ್ ಓಪನ್ ಮಾಡಿದ ಕೂಡಲೇ ತರುಣ್ ಕಿರುಚುತ್ತಾ ಆಚೆ ಬಂದಿದ್ದ. ಹಾಗಾಗಿ ಸಜಿನಿಯನ್ನ ಯಾರೋ ಸಾಯಿಸಿರಬಹುದು ಎಂದು ಅಕ್ಕಪಕ್ಕದವರು ಹೇಳ್ತಾರೆ. ಪಕ್ಕದಲ್ಲಿ ಇದ್ದ ತರುಣ್ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದ. ಅವನ ಸೂಪರ್ ಆಕ್ಟಿಂಗ್ ನೋಡಿದವರಿಗೆ ಅವನೇ ಹಂತಕ ಎಂದು ಗೊತ್ತಾಗ್ತಾ ಇರಲಿಲ್ಲ. ಇತ್ತ ಹಾಸ್ಪಿಟಲ್ನ ಬಳಿ ಸಬ್ ಇನ್ಸ್ಪೆಕ್ಟರ್ ತನ್ನ ಟೀಮ್ ಜೊತೆ ಮಾತನಾಡುತ್ತಿರುವಾಗ ಸಜಿನಿಯ ಅಕ್ಕ ರಜನಿಯ ಗಂಡ ಶಶಿಧರನ್ ಅಲ್ಲಿಗೆ ಬರ್ತಾರೆ. ನಮಗೇನು ಗೊತ್ತಾಗುತ್ತಿಲ್ಲ ಸರ್, ಯಾರು ಈ ಹತ್ಯೆ ಮಾಡಿರಬಹುದು ಎಂದು ಕೇಳುತ್ತಾನೆ. ಎಸ್ಐ ಡೈರೆಕ್ಟ್ ಆಗಿ ನೋ ಡೌಟ್ ಸಜಿನಿಯ ಗಂಡನೇ ಈ ಕೃತ್ಯ ಎಸಗಿದ್ದಾನೆ ಎಂದು ಹೇಳುತ್ತಾರೆ. ಅಕ್ಕಪಕ್ಕದವರು ಏನೂ ಗೊತ್ತಿಲ್ಲದೆ ಸುಮ್ಮನೆ ಏನೇನು ಮಾತನಾಡುತ್ತಿದ್ದಾರೆ. ಸುತ್ತಲೂ ನಾಲ್ಕು ಅಪಾರ್ಟ್ಮೆಂಟ್ಗಳಿದ್ದು ನೂರಾರು ಫ್ಲಾಟ್ಗಳಲ್ಲಿ ಇರುವ ಜನರ ಪೈಕಿ ಯಾರೊಬ್ಬರೂ ಕೂಡ ಕಳ್ಳನನ್ನ ನೋಡಿಲ್ಲ ಎಂದು ಹೇಳ್ತಾರೆ. ನಾವು ಆಧಾರಗಳಿಗಾಗಿ ಹುಡುಕುತ್ತಿದ್ದೇವೆ, ಸ್ವಲ್ಪ ಸಮಾಧಾನದಿಂದ ಇರಿ, ನಾನು ಹೇಳಿದ್ದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಸಜಿನಿಯ ಅಂತ್ಯಕ್ರಿಯೆ ಎಲ್ಲ ಮುಗಿದ ನಂತರ ಅವರ ಅಪ್ಪ ಅಮ್ಮನನ್ನ ಕರೆದುಕೊಂಡು ಬಂದು ತರುಣ್ ಮೇಲೆ ಒಂದು ಕಂಪ್ಲೇಂಟ್ ಕೊಡಿ ಎಂದು ಹೇಳುತ್ತಾರೆ ಎಸ್ಐ. ಪೊಲೀಸ್ ಆಫೀಸರ್ನ ಪ್ರಾಮಾಣಿಕತೆಯನ್ನ ನೋಡಿ ಶಶಿಧರನ್ಗೆ ಅವರ ಮೇಲೆ ನಂಬಿಕೆ ಮೂಡುತ್ತದೆ. ತನ್ನ ಹೆಂಡತಿಯ ತಂಗಿ ಎಷ್ಟು ಮುಗ್ಧಳು ಎಂಬ ವಿಷಯ ಆತನಿಗೆ ಗೊತ್ತಿರುತ್ತದೆ. ಆತ ಸಜಿನಿಯನ್ನ ತನ್ನ ಸ್ವಂತ ತಂಗಿಯಂತೆ ಕಾಣುತ್ತಿರುತ್ತಾನೆ. ಅವಳ ಮುಗ್ಧತೆಯನ್ನ ನೋಡಿ ಈಕೆ ಮುಂದೆ ಹೇಗೆ ಬದುಕುತ್ತಾಳೋ ಎಂದು ಆಗಾಗ ಭಯಪಡುತ್ತಿರುತ್ತಾನೆ. ಈಗ ಈ ನೀಚನ ಕೈಯಲ್ಲಿ ಸಿಕ್ಕು ಸತ್ತು ಹೋದಳು ಎಂದು ಸಂಕಟ ಪಡ್ತಾನೆ. ಇನ್ನು ಸಜಿನಿಯ ಅಂತ್ಯಕ್ರಿಯೆ ಮುಗಿದು ಸಂಬಂಧಿಕರು ಕೇಸ್ ಹಾಕುವ ಮುಂಚೆಯೇ ಪೊಲೀಸರು ಸಂಬಂಧಿಕರನ್ನೇ ವಿಚಾರಣೆಗೆ ಕರೆಸ್ತಾರೆ. ಇಲ್ಲಿಯೇ ಅವರು ತಪ್ಪು ಮಾಡಿದ್ದು. ತರುಣ್ ತನ್ನ ಲಾಯರ್ ಫ್ರೆಂಡ್ ಒಬ್ಬನ ಬಳಿ ವಿಷಯವನ್ನೆಲ್ಲ ಹೇಳಿರ್ತಾನೆ. ತಪ್ಪಿಸಿಕೊಳ್ಳಲು ಮಾರ್ಗಗಳಿವೆಯೇ ಎಂದು ಕೇಳಿರ್ತಾನೆ. ಮೊದಲು ನೀನು ಸ್ಟೇಷನ್ಗೆ ಹೋಗಿ ನೀನು ಸರೆಂಡರ್ ಆಗು, ಮಿಕ್ಕಿದ್ದೆಲ್ಲವನ್ನ ನಾನು ನೋಡಿಕೊಳ್ಳುತ್ತೇನೆ ಎಂದು ಸಲಹೆ ಕೊಟ್ಟ ಆ ಲಾಯರ್. ಆದರೆ ಲಾಯರ್ಗಳು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಇರ್ತಾರೆ ಎಂದು ಭಾವಿಸಿದ ತರುಣ್ ಕೋರ್ಟ್ವರೆಗೂ ಹೋದ್ರೆ ಏನಾಗಬಹುದು ಎಂಬುದನ್ನ ಊಹಿಸಿರ್ತಾನೆ. ಅದಾದ ಮೇಲೆ ತರುಣ್ ಎಲ್ಲೋದ, ಏನಾದ ಎಂಬ ವಿಷಯ ಈ ಪ್ರಪಂಚಕ್ಕೆ ಗೊತ್ತೇ ಆಗ್ಲಿಲ್ಲ. ಪೊಲೀಸರು ಫೋನ್ ಮಾಡಿದ್ರೆ ಅವನ ಫೋನ್ ಸ್ವಿಚ್ ಆಫ್ ಅಂತ ಬರ್ತಾ ಇತ್ತು. ಸಂಬಂಧಿಕರ ಮನೆಗೋಗಿ ಕೇಳಿದ್ರೆ ಇಲ್ಲ, ಆತ ಇಲ್ಲಿಗೆ ಬರ್ಲಿಲ್ಲ ಎನ್ನುವ ಉತ್ತರ ಸಿಗ್ತಾ ಇತ್ತು. ತರುಣ್ನ ಲಾಯರ್ ಪೊಲೀಸ್ಗೆ ಫೋನ್ ಮಾಡಿ, ತರುಣ್ ನನ್ನ ಹತ್ರ ಬಂದಿದ್ದ, ನಾನು ಅವನಿಗೆ ಸರೆಂಡರ್ ಆಗಲು ಹೇಳಿದ್ದೆ, ಅದಾದ ಮೇಲೆ ಆತ ಎಲ್ಲಿಗೆ ಹೋದ ಎಂಬುದು ನನ್ಗೆ ಗೊತ್ತಿಲ್ಲ ಎಂದು ತಿಳಿಸ್ತಾನೆ. ಪೊಲೀಸರು ಹತ್ತು ಟೀಮ್ಗಳನ್ನ ಮಾಡಿ ಎಷ್ಟೇ ಹುಡುಕಿದ್ರೂ ಆತನ ಸುಳಿವು ಸಿಗೋದಿಲ್ಲ. ನರೇಂದ್ರ ಮೋದಿ ಬಿಜೆಪಿಯಲ್ಲಿ ಲೋಕಲ್ ಲೀಡರ್ ಆದಾಗಿನಿಂದ ಸಜನಿಯ ತಂದೆ ಕೃಷ್ಣನ್ಗೆ ಪರಿಚಿತರು. ಆ ಪರಿಚಯದಿಂದ ಆಗ ಸಿಎಂ ಆಗಿದ್ದ ಮೋದಿ ಬಳಿ ಹೋಗಿ ತನ್ನ ಮಗಳನ್ನ ಹತ್ಯೆ ಮಾಡಿದ ಪಾತಕಿಯನ್ನ ಹುಡುಕಿಕೊಡಬೇಕು ಎಂದು ಮನವಿ ಮಾಡ್ತಾರೆ. ಆಗ ಮೋದಿ ಕೃಷ್ಣನವರ ಮುಂದೆಯೇ ಡಿಜಿಪಿಗೆ ಫೋನ್ ಮಾಡಿ ತರುಣ್ ವಿಷಯ ಎಲ್ಲಿವರೆಗೆ ಬಂತು ಎಂದು ಕೇಳ್ತಾರೆ. ತರುಣ್ ಹುಡುಕೋದಕ್ಕೆ ಸ್ಪೆಷಲ್ ಟೀಮ್ಗಳನ್ನ ಏರ್ಪಾಡು ಮಾಡಿದ್ದೇವೆ ಸರ್, ಒಂದು ವಾರದ ಒಳಗೆ ಹಂತಕನನ್ನ ಜೈಲಿಗೆ ಹಾಕುತ್ತೇವೆ ಸರ್ ಎಂಬ ಉತ್ತರ ಬರುತ್ತೆ. ಅದಾದ ಹದಿನೈದು ವರ್ಷ ಕಳೆದರೂ ಕೂಡ ತರುಣ್ ಪೊಲೀಸರ ಕೈಗೆ ಸಿಗೋದಿಲ್ಲ. ಆ ಕೇಸ್ನ ಫೈಲ್ ಮೇಲೆ ಅನ್ಸಾಲ್ವ್ಡ್ ಎಂದು ರೆಡ್ ಪೆನ್ ನಲ್ಲಿ ಬರೆದು ಕೇಸನ್ನ ಕ್ಲೋಸ್ ಮಾಡಿ ಬಿಡ್ತಾರೆ ಪೊಲೀಸರು. ಹಾಗೆ ಹದಿನೈದು ವರ್ಷ ಕಳೆದು ಬಿಡುತ್ತವೆ. ಅಂದ್ರೆ ಹದಿನೈದು ವರ್ಷಗಳ ಕಾಲ ಪೊಲೀಸರು ಹುಡುಕುತ್ತಲೇ ಇದ್ದರೂ ಕೂಡ ತರುಣ್ ಬಗ್ಗೆ ಯಾವುದೇ ಕುರುಹು ಕೂಡ ಸಿಗೋದಿಲ್ಲ. ಸಜನಿಯ ತಂದೆ ತಾಯಿಯರಿಗೆ ವಯಸ್ಸಾಗಿರುತ್ತದೆ. ತಮ್ಮ ಮಗಳ ಕೇಸ್ ಬಗ್ಗೆ ಹೋರಾಡುವ ಶಕ್ತಿ ಇಲ್ಲದೆ ಕೇಸನ್ನ ಕೈಬಿಡ್ತಾರೆ. ಆದರೆ ಸಜನಿಯ ಅಕ್ಕ ರಜನಿಯ ಗಂಡ ಶಶಿಧರನ್ ಪೊಲೀಸರ ಸುತ್ತಲೂ ತಿರುಗಾಡುತ್ತಲೇ ಇರ್ತಾರೆ. ಆದರೆ ಅದರಿಂದ ಯಾವುದೇ ಪ್ರಯೋಜನವಾಗುವುದಿಲ್ಲ. ಅಷ್ಟೇ ಅಲ್ಲದೆ ತರುಣ್ ಮಾಜಿ ಲವರ್ ಶ್ವೇತಾಳನ್ನ ಕೂಡ ಪೊಲೀಸರು ಪ್ರಶ್ನೆ ಮಾಡ್ತಾರೆ. ಆದ್ರೆ ಆಕೆಗೆ ಆತ ಎಲ್ಲಿದ್ದಾನೆ ಎಂಬುದು ಗೊತ್ತಾಗೋದಿಲ್ಲ. ತನ್ನ ಫೋನ್ ನಂಬರ್, ಮನೆ ಎಲ್ಲವನ್ನ ಬದಲಾಯಿಸಿಕೊಂಡು ತರುಣ್ಗೆ ಸಿಗದಂತೆ ಬದುಕು ನಡೆಸ್ತಾ ಇರ್ತಾಳೆ. ಕಾಲ ಹಾಗೆ ಉರುಳುತ್ತಾ ಇತ್ತು. ಹನ್ನೆರಡು ವರ್ಷಗಳು ಉರುಳಿದವು. ಅಂದ್ರೆ ಹದಿನೈದು ವರ್ಷಗಳಿಗೆ ಮೂರು ವರ್ಷ ಮುಂಚೆ ಕೇರಳಕ್ಕೆ ಸೇರಿದ ಒಬ್ಬ I P S officer, super cop ಎಂದು ಹೆಸರು ಮಾಡಿದ್ದ ದೀಪನ್ ಎರಡು ಸಾವಿರದ ಹದಿನೇಳರಲ್ಲಿ ಅಹಮದಾಬಾದ್ಗೆ ಡೆಪ್ಯೂಟಿ ಪೊಲೀಸ್ ಕಮಿಷನರ್ ಆಗಿ ಬರ್ತಾರೆ. ಅವರದ್ದು ಎರಡು ಸಾವಿರದ ಏಳರ ಬ್ಯಾಚ್. ಡ್ಯೂಟಿಗೆ ಜಾಯ್ನ್ ಆದ ಕೂಡಲೇ ಹಳೆಯ ಕೇಸ್ಗಳ ಫೈಲ್ಗಳನ್ನ ಓದಲು ಶುರು ಮಾಡ್ತಾರೆ. ಪ್ರತಿಯೊಂದು ಫೈಲನ್ನ ಕೂಡ ಗಂಟೆಗಟ್ಟಲೆ ಓದುತ್ತಾ ಕುಳಿತು ಬಿಡ್ತಾರೆ. ಆ ಫೈಲ್ಗಳಲ್ಲಿದ್ದ ಮೂರನೇ ಫೈಲ್ ಸಜನಿಯ ಹತ್ಯೆಯದ್ದು. ಅದರ ಮೇಲೆ ಬರೆದಿದ್ದ ಅನ್ಸಾಲ್ವ್ಡ್ ಎಂಬುದನ್ನ ನೋಡಿ ಒಳಗಿನ ಡೀಟೇಲ್ಸ್ ನೋಡಿ ದಂಗಾಗ್ತಾರೆ. ಈ ಕೇಸ್ ಹನ್ನೆರಡು ವರ್ಷಗಳಿಂದ ಮಿಸ್ಟ್ರಿ ಆಗಿ ಯಾಕೆ ಉಳಿದಿದೆ ಎಂದು ಆಶ್ಚರ್ಯ ಪಡ್ತಾರೆ. ಕೂಡಲೇ ಕೇಸ್ನ ವಿಚಾರಣೆ ಮಾಡಿದ ಪೊಲೀಸರಿಗೆ ಫೋನ್ ಮಾಡ್ತಾರೆ. ಆದರೆ ಅವರೆಲ್ಲ ಈಗ ಪ್ರಮೋಷನ್ ಪಡೆದು ಸರ್ಕಲ್ ಇನ್ಸ್ಪೆಕ್ಟರ್, ಡಿಸಿಪಿಗಳಾಗಿರ್ತಾರೆ. ಅವರನ್ನ ವಿಚಾರಿಸೋದು ಈಗ ಸಾಧ್ಯವಿಲ್ಲದ ಮಾತೆಂದು ಕೂಡಲೇ ಕ್ರೈಮ್ ಬ್ರಾಂಚ್ ನಲ್ಲಿದ್ದ ನಾಲ್ಕು ಜನ ಎಸ್ಐಗಳನ್ನ, ನಾಲ್ಕು ಜನ ಕಾನ್ಸ್ಟೇಬಲ್ಗಳನ್ನ ಕರೆಸಿ ಇವರಿಬ್ಬರ ನಾಲ್ಕು ಟೀಮ್ಗಳನ್ನ ಮಾಡ್ತಾರೆ. ಅದರಲ್ಲಿ sharp and intelligent S I Kiran Chaudhary ಕೂಡ ಇರ್ತಾರೆ. ಕಿರಣ್ಗೆ ಡ್ಯೂಟಿ ಅಂದ್ರೆ ಪಂಚ ಪ್ರಾಣ. ಬರೀ ಲಂಚಕ್ಕಾಗಿ ಪೊಲೀಸ್ ಸ್ಟೇಷನ್ಗಳಲ್ಲಿರುವ ಆಫೀಸರ್ಗಳ ಮಧ್ಯೆ ಚಾಲೆಂಜಿಂಗ್ ಕೇಸ್ಗಳಿಗಾಗಿ ಕಾದು ಕೂರುವ ಆಫೀಸರ್ ಈತ. ಊಟ ನಿದ್ದೆ ಬಿಟ್ಟು ಕೂಡ ಕೇಸ್ಗಳ ಮೇಲೆ ರಿಸರ್ಚ್ ಮಾಡ್ತಿದ್ದ. ಆಧಾರಗಳು ದೊರಕದ ಕೇಸ್ಗಳನ್ನ ಹಿಡಿದ್ರೆ ಬರೀ ಊಟ ನಿದ್ದೆ ಅಲ್ಲ, ತನ್ನ ಸಂಸಾರವನ್ನ ಕೂಡ ಮರೆತು ಬಿಡುತ್ತಿದ್ದ ಎನ್ನುವ ಹೆಸರು ಕಿರಣ್ ಚೌಧರಿಗೆ ಇತ್ತು. ಮೊದಲ ಮೀಟಿಂಗ್ನಲ್ಲಿಯೇ ತರುಣ್ ಯಾಕೆ ಸಿಗ್ಲಿಲ್ಲ ಎಂದು ಕೇಳುತ್ತಾರೆ ಕಮಿಷನರ್. ಲೀಡ್ ಸಿಗ್ಲಿಲ್ಲ ಸರ್, ಒಂದು ಸಣ್ಣ ಸುಳಿವನ್ನ ಕೂಡ ತರುಣ್ ಬಿಟ್ಟಿಲ್ಲ. ತರುಣ್ಗಾಗಿ ಹುಡುಕಿ ಹುಡುಕಿ ಆತ ಸಿಗದೆ ಕೈ ಬಿಟ್ಟೆವು ಎಂದು ಹೇಳುತ್ತಾರೆ. ಆದರೆ ಕಮಿಷನರ್ ಅವರಿಗೆ ಒಂದು ಮಾತು ಹೇಳುತ್ತಾರೆ, ತರುಣ್ ನಮ್ಮ ಟಾರ್ಗೆಟ್, ಅವನು ಇನ್ನೂ ಸಿಕ್ಕಿಲ್ಲ ಅಂದ್ರೆ ಒಂದು ಅವನು ದೇಶ ಬಿಟ್ಟು ಹೋಗಿರ್ಬೇಕು, ಇಲ್ಲ ಫೇಕ್ ಐಡೆಂಟಿಟಿ ಇಟ್ಕೊಂಡು ಇಲ್ಲೇ ಇರಬೇಕು. ದೇಶ ಬಿಟ್ಟು ಹೋಗುವ ಚಾನ್ಸೇ ಇಲ್ಲ, ಯಾಕಂದ್ರೆ ಅವನಿಗೆ ಪಾಸ್ಪೋರ್ಟ್ ಇಲ್ಲ.
ಇನ್ನು ಫೇಕ್ ಐಡೆಂಟಿಟಿ, ಇದನ್ನ ನಾವು ಕ್ರ್ಯಾಕ್ ಮಾಡಬೇಕು. ತರುಣನ್ನ ಹುಡುಕೋದ್ರಲ್ಲಿ ನಾವು ಫೇಲ್ ಆಗಿದ್ದೇವೆ. ಆದರೆ ತರುಣ್ ಅಪ್ಪ, ಅಮ್ಮ, ಅವನ ತಮ್ಮನ ಮೇಲೆ ನಾವು ಗಮನ ಇರಿಸಬೇಕಾಗಿತ್ತು. ಈಗಲೂ ಆ ಕೆಲಸ ಮಾಡಿದ್ರೆ ನಾವು ಖಂಡಿತ ತರುಣನ್ನ ಟ್ರೇಸ್ ಮಾಡಬಹುದು. ಈಗ ನಾವು ಮಾಡಬೇಕಾಗಿದ್ದು ತರುಣ್ ಸಂಬಂಧಿಕರನ್ನ ಹಿಂಬಾಲಿಸೋದು ಮತ್ತು ಅವರ ಮೇಲೆ ನಿಗಾ ಇಡುವುದು ಎಂದು ಹೇಳಿ ಟೀಮ್ಗಳನ್ನ ಕಳಿಸಿಬಿಡ್ತಾರೆ. ಅಷ್ಟೇ ಅಲ್ಲ, ಶಶಿಧರನ್ನ ಆಫೀಸ್ಗೆ ಕರೆಸಿ ಈ ಕೇಸ್ಗೆ ಸಂಬಂಧಿಸಿದ ಕಂಪ್ಲೀಟ್ ಡೀಟೇಲ್ಸ್ ತೆಗೆದುಕೊಳ್ತಾರೆ. ನಾನು ಪಟ್ಟ ಶ್ರಮಕ್ಕೆ ಪ್ರತಿಫಲ ಸಿಗುವ ಕಾಲ ಕೂಡಿ ಬಂದಿದೆ ಎಂದು ಖುಷಿಯಾಗುತ್ತಾನೆ ಶಶಿಧರನ್. ತನ್ನ ಹೆಂಡತಿಯ ತಂಗಿಗೆ ನ್ಯಾಯ ಸಿಗುತ್ತಿದೆ ಎಂದು ತಿಳಿದು ಅಲ್ಲಿಂದ ಹೊರಡ್ತಾನೆ. ಇತ್ತ ಕಿರಣ್ ಚೌಧರಿ ಇನ್ವೆಸ್ಟಿಗೇಷನ್ ಶುರು ಮಾಡಿದ ತಕ್ಷಣ ಗೊತ್ತಾದ ವಿಷಯವೇನೆಂದರೆ ತರುಣ್ನ ಅಪ್ಪ ತೀರಿ ಹೋಗಿದ್ದಾರೆ. ಅವನ ತಾಯಿ ಮಧ್ಯಪ್ರದೇಶದ ಮಂದ್ಸೋರ್ನ ಅಪಾರ್ಟ್ಮೆಂಟ್ ಒಂದರಲ್ಲಿ ಫ್ಲಾಟ್ ತೆಗೆದುಕೊಂಡು ಒಂಟಿ ಜೀವನ ಸಾಗಿಸುತ್ತಿದ್ದಾಳೆ ಎಂದು. ಅವಳಿಂದ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಬೇಕಾದ್ರೆ ಆ ಅಪಾರ್ಟ್ಮೆಂಟ್ನಲ್ಲಿ ಬಾಡಿಗೆಗೆ ಇರಬೇಕಾಗುತ್ತೆ. ಆ ಸಮಯಕ್ಕೆ ಆ ಅಪಾರ್ಟ್ಮೆಂಟ್ನಲ್ಲಿ ಯಾವುದೇ ಫ್ಲಾಟ್ ಖಾಲಿ ಇರೋದಿಲ್ಲ. ವಾಚ್ಮ್ಯಾನ್ ಕೈಗೆ ಸಾವಿರ ರೂಪಾಯಿ ಕೊಟ್ಟು ಯಾವುದಾದರೂ ಫ್ಲಾಟ್ ಖಾಲಿ ಆದಾಗ ನನಗೆ ಇನ್ಫಾರ್ಮೇಶನ್ ಕೊಡು ಎಂದು ಕಿರಣ್ ಚೌಧರಿ ಹೇಳುತ್ತಾರೆ. ನನ್ನ ಆಫೀಸ್ ಇಲ್ಲೇ ಇದೆ, ಇಲ್ಲಿ ಮನೆ ಎಲ್ಲೂ ಸಿಗುತ್ತಿಲ್ಲ ಎಂದು ಹೇಳ್ತಾರೆ. ಅದಾದ ಮೂರು ತಿಂಗಳಿಗೆ ವಾಚ್ಮ್ಯಾನ್ ಮುಖಾಂತರ ತರುಣ್ ತಾಯಿ ಇದ್ದ ಫ್ಲಾಟ್ನ ಮೇಲೆ ಒಂದು ಸಿಂಗಲ್ ಬೆಡ್ರೂಮ್ ಫ್ಲಾಟ್ ಬಾಡಿಗೆಗೆ ಸಿಗುತ್ತದೆ. ಅದರಲ್ಲಿ ಒಬ್ಬ ಕಾನ್ಸ್ಟೇಬಲ್ನ ಜೊತೆಗೆ ಬಾಡಿಗೆಗೆ ಬರುತ್ತಾರೆ ಕಿರಣ್. ಪ್ರತಿದಿನ ತಮ್ಮ ಡ್ಯೂಟಿ ಮಾಡೋದು ಮತ್ತು ಅಣ್ಣಮ್ಮಳ ಫ್ಲಾಟ್ ಮೇಲೆ ಕಣ್ಣಿಡೋದು ಇದೇ ನಡೆಯುತ್ತಿರುತ್ತದೆ. ಆರು ತಿಂಗಳುಗಳ ನಂತರ ಅಣ್ಣಮ್ಮಳ ಪರಿಚಯವಾಗುತ್ತೆ. ಆದರೆ ಅಣ್ಣಮ್ಮಳ ಪಕ್ಕದ ಫ್ಲಾಟ್ನಲ್ಲಿ ವಯಸ್ಸಾದ ಹೆಂಗಸೊಬ್ಬರ ಜೊತೆ ಕಿರಣ್ ಕ್ಲೋಸ್ ಆಗ್ತಾರೆ. ಯಾಕಂದ್ರೆ ಆ ಹೆಂಗಸು ಅಣ್ಣಮ್ಮಳಿಗೆ ಕ್ಲೋಸ್. ಆ ಹೆಂಗಸಿನ ಮೊಮ್ಮಗಳಿಗೆ ಸ್ಕೂಲ್ ಒಂದರಲ್ಲಿ ಅಡ್ಮಿಷನ್ ಕೊಡಿಸಿ ಸ್ಕೂಲ್ ಫೀಸ್ ಅನ್ನ ಕೂಡ ಕಡಿಮೆ ಮಾಡಿಸ್ತಾರೆ ಕಿರಣ್. ಹಾಗಾಗಿ ಕಿರಣ್ ಅಂದ್ರೆ ತುಂಬಾ ನಂಬಿಕೆ ಆ ಹೆಂಗಸಿಗೆ. ನಾನು ಮಾರ್ಕೆಟಿಂಗ್ ಮಾಡುತ್ತಿದ್ದೇನೆ ಎಂದು ಹೇಳಿ ದಿನ ನೀಟಾಗಿ ಡ್ರೆಸ್ ಮಾಡಿಕೊಂಡು ತಿರುಗಾಡುತ್ತಿದ್ದ ಕಿರಣ್ ಕಾನ್ಸ್ಟೇಬಲ್ ಮಾತ್ರ ಸಾಧಾರಣ ಬಟ್ಟೆ ಹಾಕಿಕೊಂಡು ದಿನಕ್ಕೆ ಒಂದು ಹತ್ತು ಸಲ ಆ ಕಡೆ ಈ ಕಡೆ ತಿರುಗಾಡುತ್ತಿದ್ದ. ಒಂದು ದಿನ ಕಿರಣ್ ಅಣ್ಣಮ್ಮಳ ಪಕ್ಕದ ಮನೆಗೆ ಹೋಗಿ ಸಕ್ಕರೆ ಬೇಕೆಂದು ಕೇಳುತ್ತಾರೆ. ಆಗ ಅಣ್ಣಮ್ಮ ಕೂಡ ಅಲ್ಲಿಯೇ ಇರುತ್ತಾರೆ. ಕಿರಣನ್ನ ನೋಡಿ ಹಾಗೆ ಹೊರಟು ಹೋಗುತ್ತಾರೆ. ಯಾರು ಅವರು ಎಂದು ಕಿರಣ್ ಕೇಳ್ತಾರೆ. ಆಕೆ ಹೆಸರು ಅಣ್ಣಮ್ಮ, ನಾವಿಬ್ಬರು ಹದಿನೈದು ವರ್ಷಗಳಿಂದ ಫ್ರೆಂಡ್ಸ್, ಪಾಪ ಅವಳಿಗೆ ಯಾರೂ ಇಲ್ಲ, ಇಬ್ಬರು ಮಕ್ಕಳು ಬೇರೆ ಬೇರೆ ಇದ್ದಾರೆ ಎಂದು ಹೇಳುತ್ತಾರೆ. ಅಯ್ಯೋ, ತಾಯಿಯನ್ನ ಹಾಗೆ ಹೇಗೆ ಬಿಟ್ಟು ಬಿಡುತ್ತಾರೆ ಎಂದು ಕಿರಣ್ ಮಾತಿಗೆ ಎಳೆಯುತ್ತಾನೆ. ಆಗ ಆಕೆ ಒಬ್ಬ ಮಗ ಮಧ್ಯಪ್ರದೇಶದಲ್ಲಿ ಇದ್ದಾನೆ, ಇನ್ನೊಬ್ಬ ಬೆಂಗಳೂರಿನಲ್ಲಿದ್ದಾನೆ ಎಂದು ಹೇಳುತ್ತಾಳೆ. ಹಾಗೆ ವಾಚ್ಮ್ಯಾನ್ ಹತ್ರ ಅಣ್ಣಮ್ಮಳ ಫೋನ್ ನಂಬರ್ ತೆಗೆದುಕೊಂಡ ಪೊಲೀಸರು ಅವಳ ಫೋನ್ಗೆ ಬಂದು ಹೋಗುವ ಕರೆಗಳ ಮೇಲೆ ನಿಗಾ ಇಟ್ಟಿರ್ತಾರೆ. ಅದಾದ ಮೇಲೆ ಒಂದು ಟೀಮ್ ಶ್ವೇತಾಳ ಮನೆಯ ಸುತ್ತ, ಇನ್ನೊಂದು ಟೀಮ್ ಅರುಣ್ನ ಮನೆಯ ಸುತ್ತ ನಿಗಾ ಇಡ್ತಾರೆ. ಅಣ್ಣಮ್ಮನ ಕಾಲ್ಗಳನ್ನ ಟ್ರೇಸ್ ಮಾಡಿದಾಗ ಕೂಡ ಒಂದು ಸಣ್ಣ ಕ್ಲೂ ಸಿಗೋದಿಲ್ಲ. ಆಕೆ ತನ್ನ ಕಿರಿಯ ಮಗನ ಹತ್ರ ಮಾತನಾಡುತ್ತಿರುತ್ತಾಳೆ. ಅರುಣ್ ಕೂಡ ಫೋನ್ ಮಾಡಿರೋದು ಕಂಡುಬರುತ್ತದೆ. ಆದರೆ ಬೆಂಗಳೂರಿನಿಂದ ಯಾವುದೇ ಕಾಲ್ಸ್ ಬಂದಿರೋದಿಲ್ಲ. ಅದಾದ ಆರು ತಿಂಗಳಿಗೆ ಅಣ್ಣಮ್ಮಾಳಿಗೆ ಬೆಂಗಳೂರಿನಿಂದ ಒಂದು ಕಾಲ್ ಬರುತ್ತದೆ. ಅಲ್ಲಿ ನಾಲ್ಕು ನಿಮಿಷ ಮಾತನಾಡಿರೋದು ಪೊಲೀಸರ ಗಮನಕ್ಕೆ ಬರುತ್ತದೆ. ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ ಸಹಾಯದಿಂದ ಪೊಲೀಸರು ಆ ಕಾಲ್ ಬೆಂಗಳೂರಿನ ಒರಾಕಲ್ ಆಫೀಸ್ನ ಲ್ಯಾಂಡ್ ಲೈನ್ ನಿಂದ ಬಂದಿದೆ ಎಂದು ತಿಳಿದುಕೊಳ್ಳುತ್ತಾರೆ. ಒರಾಕಲ್ ಆಫೀಸ್ಗೆ ನಾಲ್ಕು ಜನರ ತಂಡದೊಂದಿಗೆ ಹೊರಡ್ತಾರೆ ಕಿರಣ್. ಅಲ್ಲಿ ಅವರು ನಮಗೆ ನಿಮ್ಮ ಆಫೀಸ್ನ ಎಂಪ್ಲಾಯೀಸ್ ಲೀಸ್ಟ್ ಬೇಕೆಂದು ಬೆಂಗಳೂರಿನ ಪೊಲೀಸ್ ಕಮಿಷನರ್ ಹತ್ರ ಪರ್ಮಿಷನ್ ಲೆಟರ್ ತೆಗೆದುಕೊಂಡು ಹೋಗ್ತಾರೆ. ಆದರೆ ಅಲ್ಲಿ ತರುಣ್ ಹೆಸರು ಎಲ್ಲೂ ಕೂಡ ಬರೋದಿಲ್ಲ. ಹೆಸರು ಡೀಟೇಲ್ಸ್ ಕೇಳಿದ್ರೆ ತರುಣ್ ತಪ್ಪಿಸಿಕೊಂಡು ಬಿಡುತ್ತಾನೆ ಎಂದು ಖಾಲಿ ಕೈನಲ್ಲೇ ಗುಜರಾತ್ಗೆ ವಾಪಸ್ ಬರುತ್ತೆ ಟೀಮ್. ಆದರೆ ಇನ್ನು ಕೆಲವು ದಿನಗಳಾದ ಮೇಲೆ ಬೆಂಗಳೂರಿನ ಒಂದು ಮೊಬೈಲ್ ಫೋನ್ ನಿಂದ ಅಣ್ಣಮಾಳಿಗೆ ಒಂದು ಫೋನ್ ಕಾಲ್ ಬರುತ್ತದೆ. ಅದು ದುರ್ಗಾ ಎನ್ನುವ ಮಹಿಳೆಯ ಫೋನ್. ಅಣ್ಣಮಾಳಿಗೆ ಬೆಂಗಳೂರಿನಲ್ಲಿ ರಿಲೇಷನ್ಸ್ ಯಾರ್ಯಾರಿದ್ದಾರೆ ಎಂಬ ಡೌಟ್ ಪೊಲೀಸರಿಗೆ ಬರುತ್ತದೆ. ಹಾಗೆ ಮತ್ತೆ ಇನ್ನು ಎರಡು ತಿಂಗಳು ಫೋನ್ ಕಾಲ್ಗಳನ್ನ ಟ್ರೇಸ್ ಮಾಡುತ್ತಾ ಹೋದಾಗ ಮತ್ತೆ ಇನ್ನೊಂದು ಸಲ ಒರಾಕಲ್ ಆಫೀಸ್ನಿಂದ ಫೋನ್ ಬರುತ್ತದೆ. ಈ ಸಲ ಬೆಂಗಳೂರಿಗೆ ಹೋದ ಕಿರಣ್ ಅಂಡ್ ಟೀಮ್ ಆ ಕಾಲ್ನ ವಾಯ್ಸ್ ರೆಕಾರ್ಡಿಂಗ್ ಕೇಳಿಸಿಕೊಳ್ಳುತ್ತಾರೆ. ಆ ಕಾಲ್ನಲ್ಲಿದ್ದ ಮೊದಲ ಮಾತು ಅಮ್ಮ ಹೇಗಿದ್ದೀಯಾ ಎಂದು ಕೇಳಿಸಿಕೊಂಡ ತಕ್ಷಣ ಕಿರಣ್ ಸಿಕ್ಕ ನನ್ನ ಮಗ ಎನ್ನುತ್ತಾ ಒರಾಕಲ್ ಆಫೀಸ್ ಲ್ಯಾಂಡ್ ಲೈನ್ ನಿಂದ ಕಾಲ್ ಮಾಡುವ ಎಂಪ್ಲಾಯೀಸ್ಗಳ ಲಿಸ್ಟ್ ಅನ್ನ ಎಚ್ ಆರ್ ಡಿಪಾರ್ಟ್ಮೆಂಟ್ ನಿಂದ ಸೀಕ್ರೆಟ್ ಆಗಿ ತೆಗೆದುಕೊಳ್ತಾರೆ. ತಾವು ಬಂದಿರುವ ವಿಷಯ ಯಾರಿಗೂ ಹೇಳಬೇಡಿ ಎಂದು ಎಚ್ಚರಿಸ್ತಾರೆ. ಒಂದು ವೇಳೆ ಹೇಳಿದ್ರೆ ಕ್ರಿಮಿನಲ್ಗೆ ಸಹಾಯ ಮಾಡಿದ್ದಾರೆ ಎಂದು ನೀವು ಕೂಡ ಜೈಲಿಗೆ ಹೋಗಬೇಕಾಗುತ್ತದೆ ಎಂದು ಎಚ್ಚರಿಸುತ್ತಾರೆ. ಕಿರಣ್ ಅಂಡ್ ಟೀಮ್ ಬೆಂಗಳೂರಿನಲ್ಲಿ ಉಳಿದು ಬಿಡುತ್ತಾರೆ. ಶಶಿಧರ್ಗೆ ಫೋನ್ ಮಾಡಿ ಹಳೆಯ ಫೋಟೋಗಳನ್ನ ತನ್ನ ಮೊಬೈಲ್ಗೆ ಕಳಿಸಲು ಹೇಳ್ತಾರೆ ಕಿರಣ್. ಈಗಾಗಲೇ ಪೊಲೀಸರು ಕೊಟ್ಟಿದ್ದ ಸಜನಿ ಮತ್ತು ತರುಣ್ ಮದುವೆಯ ಫೋಟೋಗಳನ್ನ ಮತ್ತೆ ತರಿಸಿಕೊಂಡು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಾರೆ. ಅದಾದ ನಂತರ ಒರಾಕಲ್ ಆಫೀಸ್ನ ಲ್ಯಾನ್ ನಲ್ಲಿ ಎರಡು ತಿಂಗಳ ಕಾಲ ಕುಳಿತು ತರುಣನ್ನ ಹೋಲುವ ವ್ಯಕ್ತಿಯ ಫೋಟೋವನ್ನ ಆಫೀಸ್ನ ಗೇಟ್ನ ಹತ್ರ ತೆಗೆಯುತ್ತಾರೆ. ಆದ್ರೆ ಆತನ ಹೆಸರು ತರುಣ್ ಅಲ್ಲ, ಆತನ ಹೆಸರು ಪ್ರವೀಣ್ ಬಟ್ಲೆ. ಹೋಲಿಕೆಗಳು ಸುಮಾರು ಐವತ್ತು ಪರ್ಸೆಂಟ್ ಮಾತ್ರ ಕರೆಕ್ಟ್ ಆಗಿ ಇದ್ದವು. ಈ ಮನುಷ್ಯನ ಕೂದಲು ಉದುರಿ ಹೋಗಿದ್ದವು. ಫ್ರೆಂಚ್ ಬಿಯರ್ಡ್ ಬಿಟ್ಟು ಕನ್ನಡಕ ಹಾಕಿಕೊಂಡಿದ್ದ ಪ್ರವೀಣ್ ಬಟ್ಲೆ ಒಬ್ಬ ಸೀನಿಯರ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದ. ಆತ ತುಂಬಾ ಟ್ಯಾಲೆಂಟೆಡ್ ಆಗಿದ್ದ ಮತ್ತು ತಿಂಗಳಿಗೆ ಎರಡೂವರೆ ಲಕ್ಷ ಸಂಬಳ ತೆಗೆದುಕೊಳ್ಳುತ್ತಿದ್ದ ಎಂದು ತಿಳಿದು ಬರುತ್ತೆ. ಆತನ ಹೆಂಡತಿಯ ಹೆಸರು ನಿಶಾ. ಆಕೆ ಕೂಡ ಸಾಫ್ಟ್ವೇರ್ ಇಂಜಿನಿಯರ್. ಅವರದ್ದು ಲವ್ ಮ್ಯಾರೇಜ್ ಎಂದು ತಿಳಿಯುತ್ತದೆ. ಈ ಪ್ರವೀಣ್ ಬಟ್ಲೆ ಯಾರು ಎಂದು ತಿಳಿದುಕೊಳ್ಳಲು ಶುರು ಮಾಡ್ತಾರೆ ಪೊಲೀಸರು. ಆಧಾರಗಳಿಲ್ಲದೆ ಮೊದಲೇ ಹಿಡಿದು ಬಿಟ್ಟರೆ ನಂತರ ಕೋರ್ಟ್ನಲ್ಲಿ ಆಧಾರಗಳ ಕೊರತೆಯಿಂದ ಕೇಸ್ ವೀಕ್ ಆಗಿ ಬಿಡುತ್ತದೆ ಎಂದು ಮನಗಂಡ ಪೊಲೀಸರು ಒರಾಕಲ್ ಆಫೀಸ್ನಿಂದ ಪ್ರವೀಣ್ ಬಟ್ಲೆ ಸರ್ಟಿಫಿಕೇಟ್ಗಳ ಪ್ರಿಂಟ್ಔಟ್ ತೆಗೆದುಕೊಳ್ತಾರೆ. ಪ್ರವೀಣ್ ಓದಿದ್ದೆಲ್ಲ ಮಧ್ಯಪ್ರದೇಶದಲ್ಲಿ. ಆ ಸರ್ಟಿಫಿಕೇಟ್ಸ್ ತೆಗೆದುಕೊಂಡು ಭೋಪಾಲ್ಗೆ ಬಂದ ಟೀಮ್ ಎನ್ಕ್ವೈರಿ ಮಾಡಿದಾಗ ಪ್ರವೀಣ್ ಬಟ್ಲೆ ಎಂಬ ಯುವಕ ಪೊಲೀಸರಿಗೆ ಸಿಗ್ತಾನೆ. ಒಂದು ಸಣ್ಣ ಶಾಲೆಯಲ್ಲಿ ಆತ ಪಿ ಟಿ ಮಾಸ್ಟರ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ನಿನ್ನ ಸರ್ಟಿಫಿಕೇಟ್ ತೋರಿಸು ಎಂದು ಕೇಳಿ ತಮ್ಮ ಬಳಿ ಇದ್ದ ಸರ್ಟಿಫಿಕೇಟ್ಗಳ ಕಾಪಿಯನ್ನ ತೋರಿಸಿದಾಗ ಹೌದು, ಇವು ನನ್ನವೇ ಎಂದು ಹೇಳುತ್ತಾನೆ. ಈ ಸರ್ಟಿಫಿಕೇಟ್ಗಳು ನಿಮಗೆ ಹೇಗೆ ಸಿಕ್ಕವು ಎಂದು ಪೊಲೀಸರನ್ನ ಕೇಳುತ್ತಾನೆ ಪ್ರವೀಣ್. ಸಿಕ್ಕಿದ್ದು ನಮಗಲ್ಲ, ನಿನ್ನ ಒರಿಜಿನಲ್ ಸರ್ಟಿಫಿಕೇಟ್ ತೆಗೆದುಕೊಂಡು ಬಾ ಎಂದು ಹೇಳ್ತಾರೆ. ಇಲ್ಲ ಸರ್, ನನ್ನ ಸರ್ಟಿಫಿಕೇಟ್ಸ್ಗಳು ನನ್ನ ಹತ್ರ ಇಲ್ಲ, ದೊಡ್ಡ ಸರ್ಕಾರಿ ಕೆಲಸ ಕೊಡಿಸುತ್ತೇನೆ ಎಂದು ತರುಣ್ ಎಂಬ ವ್ಯಕ್ತಿ ನನ್ನಿಂದ ತೆಗೆದುಕೊಂಡು ಹೋಗಿದ್ದಾನೆ, ನನ್ನ ಹತ್ರ ಟಿ ಸಿ ಕೂಡ ಇಲ್ಲ ಎಂದು ಹೇಳುತ್ತಾನೆ. ನನ್ನ ಸರ್ಟಿಫಿಕೇಟ್ಸ್ ಇಲ್ಲದೆ ಇರೋದ್ರಿಂದ ಈ ಮುಂಚೆ ನಾನು ಮಾಡುತ್ತಿದ್ದ ಸಣ್ಣ ಸರ್ಕಾರಿ ನೌಕರಿಯನ್ನ ಕೂಡ ಬಿಟ್ಟಿದ್ದೆ ಎಂದು ಹೇಳುತ್ತಾನೆ. ಮತ್ತೆ ಕೋರ್ಟ್ಗೆ ಹೋಗಿ ಡೂಪ್ಲಿಕೇಟ್ ಸರ್ಟಿಫಿಕೇಟ್ ಯಾಕೆ ತೆಗೆದುಕೊಳ್ಳಲಿಲ್ಲ ಎಂದು ಕೇಳಿದಾಗ ಅಷ್ಟೊತ್ತಿಗೆ ನನ್ನ ಕೆಲಸ ಹೋಗಿತ್ತು, ಕೋರ್ಟ್ಗಳ ಸುತ್ತ ಅಲೆಯುವಷ್ಟು ದುಡ್ಡು ನನ್ನ ಹತ್ರ ಇರಲಿಲ್ಲ ಎಂದು ಹೇಳುತ್ತಾನೆ ಒರಿಜಿನಲ್ ಪ್ರವೀಣ್. ಇನ್ನು ಎರಡು ತಿಂಗಳ ನಂತರ ನಮಗೆ ಫೋನ್ ಮಾಡು, ನಿನ್ನ ಒರಿಜಿನಲ್ ಸರ್ಟಿಫಿಕೇಟ್ಸ್ಗಳು ನಿನಗೆ ದೊರೆಯುತ್ತದೆ ಎಂದು ಆತನ ಸ್ಟೇಟ್ಮೆಂಟ್ ಅನ್ನ ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ಅದನ್ನ ಆಧಾರವಾಗಿಟ್ಕೊಳ್ತಾರೆ. ಕೊನೆಗೂ ತರುಣನೇ ಆ ಪ್ರವೀಣ್ ಬಟ್ಲೆ ಎಂದು ಗೊತ್ತಾಗಿ ಹೋಗುತ್ತದೆ. ಇದಾದ್ಮೇಲೆ ಐಪಿಎಸ್ ದೀಪನ್ ಶಶಿಧರನ್ಗೆ ಫೋನ್ ಮಾಡಿ ತರುಣನ್ನ ಗುರುತು ಹಿಡಿಯಲು ಯಾವುದಾದ್ರೂ ಐಡೆಂಟಿಫಿಕೇಶನ್ ಮಾರ್ಕ್ ಇದೆಯೇ ಎಂದು ಹೇಳು ಎಂದು ಕೇಳ್ತಾರೆ. ತರುಣ್ ಮತ್ತು ಸಜಿನಿಯ ಎಂಗೇಜ್ಮೆಂಟ್ ಟೈಮ್ನಲ್ಲಿ ತರುಣ್ಗೆ ಉಂಗುರ ತೊಡಿಸುವಾಗ ಅವನ ಬಲಗೈ ಉಂಗುರದ ಬೆರಳು ಮುರಿದಿರೋದರ ಬಗ್ಗೆ ಆಗ ಮಾತನಾಡಿಕೊಂಡಿರುತ್ತಾರೆ. ಬೆರಳಿನ ಮೇಲೆ ಗಾಯದ ಮಚ್ಚೆ ಇರುತ್ತದೆ. ಬಾಸ್ಕೆಟ್ ಬಾಲ್ ಆಡುವಾಗ ಬೆರಳು ಮುರಿದಿತ್ತು ಎಂದು ನಮಗೆ ಹೇಳಿದ್ದ ಎಂದು ಶಶಿಧರನ್ ಹೇಳುತ್ತಾರೆ. ಅಷ್ಟೇ ಅಲ್ಲ, ಆ ಬೆರಳು ಕೂಡ ಸ್ವಲ್ಪ ತಿರುಚಿಕೊಂಡಿರುತ್ತದೆ ಎಂದು ಹೇಳುತ್ತಾರೆ. ಕೂಡಲೇ ಐಪಿಎಸ್ ದೀಪನ್ ಬೆಂಗಳೂರಿನಲ್ಲಿದ್ದ ಕಿರಣ್ಗೆ ಫೋನ್ ಮಾಡಿ ಐಡೆಂಟಿಫಿಕೇಶನ್ ಮಾರ್ಕ್ ತಿಳಿಸ್ತಾರೆ. ನಂತರ ಕಿರಣ್ ತನ್ನ ಕಾನ್ಸ್ಟೇಬಲ್ಗಳನ್ನ ಒರಾಕಲ್ ಆಫೀಸ್ನ ಹೊರಗೆ ನಿಲ್ಲಿಸಿ ತಾನೇ ಒಳಗೋಗಿ, ನಾನು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್, ಟಿಸಿಎಸ್ ಕಂಪನಿಯಿಂದ ಬಂದಿದ್ದೇನೆ, ಪ್ರವೀಣ್ ಬಟ್ಲೆಯನ್ನ ಮೀಟ್ ಮಾಡಬೇಕು ಎಂದು ಹೇಳಿ ಕಳಿಸ್ತಾರೆ ಕಿರಣ್. ರಿಸೆಪ್ಷನ್ ನಿಂದ ಫೋನ್ ಹೋದ ಹತ್ತು ನಿಮಿಷಗಳ ನಂತರ ತರುಣ್ ಲಿಫ್ಟ್ ಇಳಿದು ಬರ್ತಾನೆ. ಕಿರಣ್ ಸೋಫಾ ಮೇಲೆ ಕುಳಿತುಕೊಳ್ಳದೆ ರಿಸೆಪ್ಷನ್ ಕ್ಯೂಬಿಕಲ್ ಹತ್ರ ನಿಂತಿರ್ತಾರೆ. ತರುಣ್ ನೋಡಿದ ಕೂಡಲೇ hello Tarun, I am Kiran ಎಂದು ಕರೆಯುತ್ತಾರೆ. ಇದು ಯಾರಪ್ಪ ನನ್ನ ಹಳೆಯ ಹೆಸರು ಕರೆದಿದ್ದು ಎಂದು ಒಮ್ಮೆಗೆ ಅವಕ್ಕಾಗುತ್ತಾನೆ ತರುಣ್. ಮಿಂಚಿನ ವೇಗದಿಂದ ಶೇಕ್ ಹ್ಯಾಂಡ್ ಮಾಡಲು ಕೈ ಚಾಚುತ್ತಾರೆ ಕಿರಣ್. ತರುಣ್ ಬಲಗೈ ಹಿಡಿದುಕೊಂಡು ಬೆರಳು ನೋಡ್ತಾರೆ. ಗಾಯ ಇದೆ, ಬೆರಳು ತಿರುಚಿಕೊಂಡಿದೆ. ಶಾಕ್ ಒಳಗಾದ ತರುಣ್ ಪೊಲೀಸ್ ಆಫೀಸರನ್ನೇ ನೋಡುತ್ತಾ ನಿಂತು ಬಿಡ್ತಾನೆ. I am Kiran from Ahmedabad crime branch, it is over Tarun, let's go ಎನ್ನುತ್ತಾ ಅವನ ಬೆಲ್ಟ್ ಒಳಗೆ ಕೈ ಹಾಕಿ ಹಿಂದುಗಡೆಯಿಂದ ಹಿಡಿದುಕೊಳ್ಳುತ್ತಾರೆ ಕಿರಣ್. ಸುತ್ತ ಇದ್ದವರಿಗೆ ಏನಾಗುತ್ತಿದೆ ಎಂದು ಅರ್ಥವಾಗುವುದಿಲ್ಲ. ತರುಣ್ ಮಾತ್ರ ಕಾಮಾಗಿ ಇರ್ತಾನೆ. ತರುಣನ್ನ ಆಚೆ ಕರೆದುಕೊಂಡು ಬಂದಾಗ ಅಲ್ಲಿದ್ದ ಪೊಲೀಸರು ಅವನ ಕೈಗೆ ಬೇಡಿ ಹಾಕ್ತಾರೆ. ಅವನ ಜೇಬ್ನಲ್ಲಿದ್ದ ಪರ್ಸ್ ಮತ್ತು ಐಡಿ ಕಾರ್ಡ್ಗಳನ್ನೆಲ್ಲ ತೆಗೆದುಕೊಳ್ತಾರೆ. ಕಿರಣ್ ಐಪಿಎಸ್ ದೀಪನವರಿಗೆ ಫೋನ್ ಮಾಡಿ operation successful sir, we got Tarun, he is with us ಎಂದು ತಿಳಿಸ್ತಾರೆ. ವೆಲ್ ಡನ್ ಬಾಯ್ಸ್, ಸೇಫ್ ಆಗಿ ಬನ್ನಿ ಎಂದು ದೀಪನ್ ಹೇಳ್ತಾರೆ. ಹಾಗೆಯೇ ತರುಣ್ ಹೆಂಡತಿಗೆ ಸುದ್ದಿ ಮುಟ್ಟಿಸಿ, ಇಲ್ಲ ಅಂದ್ರೆ ಆಕೆ ಭಯದಿಂದ ಪೊಲೀಸ್ ಕಂಪ್ಲೇಂಟ್ ಕೊಡಬಹುದು ಎಂದು ವಿವರಿಸ್ತಾರೆ. ತರುಣ್ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಕರೆದುಕೊಂಡು ಹೋಗಿ ಸೆಲ್ನಲ್ಲಿ ಕೂರಿಸ್ತಾರೆ. ಕಿರಣ್ ಜೊತೆ ಬಂದಿದ್ದ ಕಾನ್ಸ್ಟೇಬಲ್ ಲೋಕಲ್ ಪೊಲೀಸರ ಸಹಾಯದಿಂದ ತರುಣ್ನ ಮನೆಗೆ ಹೋಗಿ ನಿಶಾಳಿಗೆ ಸುದ್ದಿ ಮುಟ್ಟಿಸ್ತಾರೆ. ಆಕೆ ಶಾಕ್ ಆಗುತ್ತಾಳೆ. ತರುಣ್ಗೆ ಈ ಮುಂಚೆ ಮದುವೆಯಾಗಿದ್ದ ವಿಷಯ ನನ್ಗೆ ಗೊತ್ತಿಲ್ಲ ಎಂದು ಅಳ್ತಾಳೆ. ತನ್ನ ಹತ್ತು ವರ್ಷ ಮತ್ತು ಏಳು ವರ್ಷದ ಮಕ್ಕಳನ್ನ ತಬ್ಬಿಕೊಂಡು ಕಣ್ಣೀರಿಡ್ತಾಳೆ ನಿಶಾ. ಏನಾದ್ರೂ ಅವಶ್ಯಕತೆ ಇದ್ರೆ ಫೋನ್ ಮಾಡಿ ಎಂದು ಅಹಮದಾಬಾದ್ನ ಕ್ರೈಮ್ ಬ್ರಾಂಚ್ ನ ನಂಬರ್ ಕೊಡ್ತಾರೆ ಕಾನ್ಸ್ಟೇಬಲ್. ಅದೇ ಟೈಮ್ಗೆ ತರುಣ್ ಫೋನ್ ಮಾಡಿದಾಗ ಇನ್ನು ಲೈಫ್ನಲ್ಲಿ ನಿನ್ನ ಮುಖವನ್ನ ನೋಡೋದಿಲ್ಲ ಎಂದು ಫೋನ್ ಕಟ್ ಮಾಡ್ತಾಳೆ ನಿಶಾ. ಇನ್ನು ಮರುದಿನ ಐಪಿಎಸ್ ದೀಪನ್ ಅವರು ತಮ್ಮ ಟೀಮ್ ಜೊತೆ ರೈಲ್ವೆ ಸ್ಟೇಷನ್ಗೆ ಹೋಗಿ ಕಿರಣ್ ಮತ್ತು ಅವರ ಟೀಮ್ಗೆ ಗ್ರ್ಯಾಂಡ್ welcome ಮಾಡ್ತಾರೆ. ತರುಣ್ನನ್ನ ವ್ಯಾನ್ ನಲ್ಲಿ ಕೂರಿಸ್ತಾರೆ. ಮಧ್ಯಾಹ್ನ ಪ್ರೆಸ್ ಮೀಟ್ ಮಾಡಿ ತರುಣ್ನ ಇತಿಹಾಸವನ್ನೆಲ್ಲ ವಿವರಿಸಿ ಹೇಳ್ತಾರೆ. ಹದಿನೈದು ವರ್ಷಗಳ ನಂತರ ಸಜನಿಯ ಕೊಲೆಗಾರ ಸಿಕ್ಕಿಬಿದ್ದ ಎಂದು ಹೇಳ್ತಾರೆ. ಈ ಆಪರೇಷನ್ ಸ್ಟೋರಿ ಬಾಲಿವುಡ್ನ ಸಿನಿಮಾಗಿಂತ ರೋಚಕವಾಗಿದೆ ಎಂದು ಬಣ್ಣಿಸಿ ಬರೆಯುತ್ತವೆ ಮೀಡಿಯಾಗಳು. ಈ ಆಪರೇಷನ್ ಅನ್ನ ಸಕ್ಸಸ್ಫುಲ್ ಮಾಡಿದ ತಮ್ಮ ಟೀಮ್ನಲ್ಲಿದ್ದ ನಾಲ್ವರು ಇನ್ಸ್ಪೆಕ್ಟರ್ಗಳು ಮತ್ತು ನಾಲ್ವರು ಕಾನ್ಸ್ಟೇಬಲ್ಗಳನ್ನ ಅವರ ಚಾಕಚಕ್ಯತೆಗೆ ಮೆಚ್ಚಿ ಹೊಗಳಿ ಕೊಂಡಾಡುತ್ತಾರೆ ದೀಪನ್. ಅದರಲ್ಲೂ ಮುಖ್ಯವಾಗಿ ಕಿರಣ್ ಚೌಧರಿಯ ಪರಿಶ್ರಮವನ್ನ ತುಂಬಾ ಮೆಚ್ಚಿಕೊಳ್ತಾರೆ. ಕೆಲಸವನ್ನ ಇಷ್ಟೊಂದು ಪ್ರೀತಿಸುವ ವ್ಯಕ್ತಿಯನ್ನ ನಾನು ಮೊದಲ ಸಲ ನೋಡುತ್ತಿದ್ದೇನೆ, ಕಿರಣನ್ನ ನೋಡಿ ನಾನು ಹೆಮ್ಮೆ ಪಡುತ್ತಿದ್ದೇನೆ ಎಂದು ಹೊಗಳ್ತಾರೆ. ಆಶ್ಚರ್ಯಕರ ವಿಷಯವೇನೆಂದ್ರೆ ಯಾವಾಗಲೂ ಮೋದಿ ಚೀಫ್ ಮಿನಿಸ್ಟರ್ ಆಗಿದ್ದಾಗ ಸಿಗದ ಕ್ರಿಮಿನಲ್ ಮೋದಿ ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಸಿಕ್ಕಿಬಿದ್ದಿದ್ದ. ಅದು ಅಹಮದಾಬಾದ್ನಲ್ಲಿ ನಡೆದ ಕ್ರೈಮ್ನಲ್ಲಿ. ಅಷ್ಟೇ ಅಲ್ಲದೆ ಕೇರಳ ರಾಜ್ಯದವನು ಮಾಡಿದ ಕೊಲೆಯನ್ನ ಕೊನೆಗೆ ಕೇರಳದ ಆಫೀಸರೇ ಬಂದು ಅದು ಬೇರೆ ರಾಜ್ಯದಲ್ಲಿ ಭೇದಿಸಿದ್ದು ವಿಚಿತ್ರವೇ ಸರಿ. ಇನ್ನು ನಾನು ಸಿಕ್ಕಿ ಹಾಕಿಕೊಳ್ಳೋದಿಲ್ಲ ಅಂದುಕೊಂಡಿದ್ದ ಇಂಟೆಲಿಜೆಂಟ್ ಹಂತಕ ಸಿಕ್ಕಿ ಬಿದ್ದಿದ್ದ, ಅದು ಕೂಡ ಒಬ್ಬ ಇಂಟೆಲಿಜೆಂಟ್ ಪೊಲೀಸ್ ಆಫೀಸರ್ನ ಕೈಗೆ. ಮತ್ತೆ ಈ ಇಂಟೆಲಿಜೆಂಟ್ ಕ್ರೈಮ್ ಸ್ಟೋರಿ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೆ ನಮಸ್ಕಾರ.